ಎಲ್ಲರಿಗೂ ತುಂಬ ಫೇವ್ರೇಟ್ ಆಗಿರೋ ಮಾವಿನ ಹಣ್ಣು ಸೀಸನಲ್ಲಿ ಮಾಡೋಂಥ ಮ್ಯಾಂಗೋ ಮಸ್ತಾನಿ ತಂದಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಡು ಬಂದ್ಬಿಡಿ ಯಾವ ರೀತಿ ಇದೆ ಅಂತ. ಬಾಯಲ್ಲೆಲ್ಲ ನೀರು ಬರ್ತಿದೆಯಲ್ಲ, ಅಷ್ಟು ಟೇಸ್ಟಿಯಾಗಿದೆ. ಮಕ್ಳಿಗೆ ಮಾಡಿಕೊಡಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಗ್ಯಾರಂಟಿ ಹೇಳ್ತಾರೆ. ಅದಕ್ಕೆ ನಾನು guarantee. Welcome to Hema Nagaraj vlogs. ನಾನು ಹೇಮಾ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಂತೂ ಗ್ಯಾರಂಟಿ ಆಗಿ ಹೇಳ್ತೀನಿ, ಪ್ರತಿಯೊಬ್ಬರು ಈ ವಿಡಿಯೋನ ತುಂಬ ಇಷ್ಟಪಟ್ಟು ನೋಡ್ತಾರೆ. They love this video ಅಂತ ಹೇಳ್ತಾ ಇವತ್ತನ್ನು ಮ್ಯಾಂಗೋ ಮಸ್ತಾನಿ ಯಾವ ರೀತಿ ಮಾಡೋದು ಅಂತ ಬನ್ನಿ ನೋಡೋಣ. ತುಂಬ ಸಿಂಪಲ್ಲು. ಮಾವಿನ ಹಣ್ಣು ಸೀಸನಲ್ಲಂತೂ ಇದನ್ನು ಮಿಸ್ ಮಾಡಬಾರ್ದು. ನಾನಿಲ್ಲಿ ಬಾದಾಮಿನೋ ರಸ್ಪುರಿ ಯಾವುದಾದ್ರೂ ಮಾವಿನ ಹಣ್ಣು ತೊಗೊಳ್ಳಿ, ಒಂದು ಮಾವಿನ ಹಣ್ಣು ತೊಗೊಳ್ಳಿ. ನಾನು ಇಬ್ರಿಗೆ ಮಾಡ್ತಾಯಿರೋದು, ಒಬ್ ಇಬ್ರಿಗೆ ಒಂದು ಮಾವಿನ ಹಣ್ಣು ಸಾಕು. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಒಂದು ಎರಡು ಚಮಚದಷ್ಟು ಸಕ್ಕರೆ, ಓಕೆನಾ. ಇದಕ್ಕೆ ಟೂಟಿ ಫ್ರೂಟಿ ಮತ್ತು ಚೆರೀಸ್ ತೊಗೊಂಡಿದ್ದೀನಿ, ಅಲಂಕಾರಕ್ಕೆ ಮತ್ತು ರುಚಿಗೆ ಮತ್ತು ಸ್ವಾದಕ್ಕೆ, ಓಕೆನಾ. ಸ್ವಲ್ಪ ನಿಮ್ಗೆ ಬೇಕಿದ್ದರೆ ಡ್ರೈ ಫ್ರೂಟ್ಸು ಹಾಕ್ಕೊಳ್ಬೋದು, ಸ್ವಲ್ಪ ಬಾದಾಮಿ, ಗೋಡಂಬಿ, ಪಿಸ್ತಾ ಸಹ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಬೋದು. ಸ್ವಲ್ಪ ಸಾಬ್ಜಾ ಸೀಡ್ಸು, ಓಕೆನಾ, ಅಂದರೆ ಚಿಯಾ ಸೀಡ್ಸ್ ಅಂತಾರಲ್ಲ, ಅದನ್ನು ನೆನೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಮೂಲ್ ಅವರ ಫ್ರೆಶ್ ಕ್ರೀಮ್ ಬೇಕೇ ಬೇಕು, ಓಕೆನಾ. ಈ ಐಟಮ್ಸ್ ಎಲ್ಲ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾಯಿದೆಯಾ? ಒಂದು ನಾಲ್ಕರಿಂದ ಐದು ಚಮಚದಷ್ಟು ಬಾ ಮ್ಯಾಂಗೋನ ಅಂದರೆ ಮಾವಿನಹಣ್ಣನ್ನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಮಾವಿನಹಣ್ಣ ಪಲ್ಪ್ ತಗೊಂಡಿದ್ದೀನಿ, ಅಂದರೆ ಅದು ಹಣ್ಣೆಲ್ಲ ಬಿಡಿಸ್ಕೊಂಡು ಮಿಕ್ಸಿಲಿ ಒಂದು ಸಲ ನೈಸ್ ಪಲ್ಪು, ಏನು ಲಂಪ್ಸ್ ಇಲ್ದಿರಂಗೆ ನೈಸಾಗಿ ಪಲ್ಪ್ ತಗೊಂಡಿದ್ದೀನಿ. ಇದಕ್ಕೆ ನಾನೊಂದು ಒಂದು ಸೌಟಷ್ಟು, ಅಂದರೆ ಸುಮಾರು ಟೇಬಲ್ ಸ್ಪೂನಲ್ಲಿ ಹೇಳೋದಂದರೆ ಎಂಟರಿಂದ ಹತ್ತು ಟೇಬಲ್ ಸ್ಪೂನಷ್ಟು ಫ್ರೆಶ್ ಕ್ರೀಮ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಆ್ಯಡ್ ಮಾಡಲೇಬೇಕು. ಅಕಸ್ಮಾತ್ ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಹಾಲಿನ ಕೆನೆನ ಒಂದು ಬಟ್ಲಷ್ಟು ಹಾಕ್ಕೊಂಡು ಮಿಕ್ಸಿಲಿ ಒಂದು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ. ತುಂಬ ಸಿಂಪಲ್ಲು. ನಿಜವಾಗ್ಲೂ ಇದು ಮಾಡ್ತಿದ್ರೆ ಒಂದು ಲೋಟ ಕುಡಿಯೋ ಜಾಗದಲ್ಲಿ ನಾಲ್ಕರಿಂದ ಐದು ಲೋಟ ಕುಡಿತಾರೆ ಮಕ್ಕಳು. ಅದನ್ನು ಪೇಸ್ಟ್ ಮಾಡಿಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ತಣ್ಣಗಿರೋ ಚಿಲ್ಡ್ ಮಿಲ್ಕ್, ಇಲ್ಲಿ ಯಾವುದು ಬಿಸಿ ಇರಬಾರ್ದು, ಹಾಲನ್ನು ಫ್ರಿಜ್ಜಲ್ಲಿಟ್ಟಿರೋದು. ಅಕಸ್ಮಾತ್ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಫ್ರೀಝರಲ್ಲಿ ಒಂದು ಐದು ನಿಮಿಷ ಇಡಿ. ನೋಡಿ, ನಮಗೆ ಮಾವಿನಹಣ್ಣು, ಫ್ರೆಶ್ ಕ್ರೀಮು ಮತ್ತು ಹಾಲು ರೆಡಿಯಾಗಿ ಬಂದಿದೆ. ಇದಕ್ಕೆ ನಾನು ಎರಡರಿಂದ ಮೂರು ಚಮಚದಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜಾಗದಲ್ಲಿ ನೀವು ಸಕ್ಕರೆ ಜೊತೆ ಮಿಲ್ಕ್ ಪೌಡ್ರು ಆ್ಯಡ್ ಮಾಡ್ಬೋದು ಎಕ್ಸ್ಟ್ರಾ ಫ್ಲೇವರ್ಗೆ. ಈಗ ನಮಗೆ ರೆಡಿಯಾಗೋಗಿದೆ ಮ್ಯಾಂಗೋ ಮಸ್ತಾನಿ. ಈ ಮಾವಿನಹಣ್ಣು ಸೀಸನಲ್ಲಿ ಡೆಫಿನೆಟಾಗಿ ಮಿಸ್ ಮಾಡಬೇಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಎರಡು ಟಮ್ಲರ್ ರೆಡಿ ಮಾಡ್ಕೊಂಡಿದ್ದೀನಿ ಗಾಜಿಂದು. ಅದಕ್ಕೆ ನಾನಿಲ್ಲಿ ಪಲ್ಪ್ನ ಹಾಕ್ತಾಯಿದ್ದೀನಿ. ಏನು ಹೇಮಾ, ಬರೀ ಪಲ್ಪೇನಾ, ಬರೀ ಫ್ರೆಶ್ ಕ್ರೀಮೇನಾ? ಇಲ್ಲ ರೀ, ಇನ್ನೊಂದು ಟಾಪ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಏನು ಅಂತೀರಾ? ಇರಿ ಇರಿ ಹಾಕ್ತಾಯಿದ್ದೀನಿ. ವೆನಿಲಾ ಐಸ್ ಕ್ರೀಮ್. ವಾವ್, ಬಾಯಲ್ಲಿ ನೀರು ಬರ್ತಿದ್ಯಾ ರೀ? ನಮಗೆ ಹಿಂಗೆ ಅಂದರೆ ಮಕ್ಳ ಕತೆ ಏನು ಹೇಳ್ರಿ, ಅವ್ರಿಗೆ ಗ್ಯಾರಂಟಿ ನೀರು ಬಂದೇ ಬಂದುಬಿಡುತ್ತೆ ಬಾಯಲ್ಲಿ. ಸೊ ಒಂದೊಂದು ಸ್ಕೂಪಷ್ಟು ವೆನಿಲಾ ಐಸ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಚಾಕ್ಲೇಟ್ ಆಗಲಿ ಪಿಸ್ತಾ ಐಸ್ ಕ್ರೀಮ್ ಆಗಲಿ ಹಾಕಬೇಡಿ, vanilla is a perfect combination. ಅದಕ್ಕೆ ಸ್ವಲ್ಪ ಕ್ಯೂಬ್ಸಾಗಿ ಕಟ್ ಮಾಡಿರೋ ನಮ್ಮ ಮಾವಿನ ಹಣ್ಣಿನ ಹೋಳುಗಳನ್ನ ಹಾಕ್ಕೊಂಡು ಮೇಲೆ ಇನ್ನೊಂದು ಚೂರು ಮಾವಿನಹಣ್ಣು, ಕ್ರೀಮು, ಸಕ್ಕರೆ, ಹಾಲು ಹಾಕಿದ ಪಲ್ಪನ್ನ ಹಾಕಿ, ಅದ್ರ ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ, ಅದ್ರ ಮೇಲೆ ಸ್ವಲ್ಪ ಚೆರೀಸ್ ಹಾಕಿ, ಅದ್ರ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿ ಹಾಕಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಿದ್ರೆ ವಾ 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 ಸೂಪರಾಗಿರುತ್ತೆ. ಸೊ ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ. ಮಾವಿನ ಸೀಸನ್ ಬೇರೆ ಇದೆ, ಮಿಸ್ ಮಾಡಬೇಡಿ. ಮ್ಯಾಂಗೋ ಮಸ್ತಾನಿ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ಮಕ್ಕಳಿಗೆಲ್ಲ ಮಾಡಿಕೊಟ್ಟು ನಿಮ್ಗೇನು ಅನಿಸ್ತು, ರುಚಿ ಯಾವ ರೀತಿ ಇತ್ತು, ಟೇಸ್ಟ್ ಯಾವ ರೀತಿ ಇತ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಹೇಮ ಕಾಯ್ತಾ ಇರ್ತೀನಿ. ಸೊ ಸ್ವಲ್ಪ ಚೆರಿ ಇಟ್ಟು, ಸ್ವಲ್ಪ ಟೂಟಿ ಫ್ರೂಟಿ ಇಟ್ಟು, ಸ್ವಲ್ಪ ಡ್ರೈ ಫ್ರೂಟ್ಸ್ ಇಟ್ಟು ಅಲಂಕಾರ ಮಾಡೋಣ. ಇದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ಬೋದು ಅಂದರೆ ಬಾಯಿಗೆ ಅಷ್ಟೇ ರುಚಿ, ಮನಸ್ಸಿಗೆ ಅಷ್ಟೇ ಮೃದ, ತಣ್ಣಗಿರುತ್ತೆ. ಓಕೆನಾ? ಇವತ್ತೇ ನಿಮ್ಮನ್ನೆಲ್ಲ ಟ್ರೈ ಮಾಡಿ. ತುಂಬ ಈಸಿ ರೆಸಿಪಿ, ಸಿಂಪಲ್ ರೆಸಿಪಿ, ಜಾಸ್ತಿ ಖರ್ಚು ಮಾಡೋಂಥದ್ದು, ಅಂಗಡಿಗೆ ಹೋಗ್ತಾರಂಥದ್ದು ಏನಿಲ್ಲ. ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ನಾನು ಹೇಳ್ದಂಗೆ ಹಾಲಿನ ಕೆನೆನ ಹಾಕ್ಕೊಳ್ಳಿ. ಓಕೆನಾ? ಒಂದು ಕ್ಲೋಸಪ್ ವ್ಯೂ ಹಾಕ್ಬಿಡ್ಲಾ ಹೇಗಿತ್ತು ಅಂತ. ಸೊ ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೋಗಿ ಬರಲಾ. ನಾಳೆ ಇನ್ನೊಂದು ಒಳ್ಳೆ ಸೂಪರ್ ಡೂಪರ್ ವೀಡಿಯೋ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye.